ನೀವು ಹೋಮ್ ಮಿನಿಸ್ಟರ್ ಆಗಿದ್ರಿ, ನಿಮ್ದು ಎರಡು ಮಂತ್ರಿಗಳ ವಿಚಾರ ಬಂತು. I don't want to elaborate that ಮಂತ್ರಿಗಳ ವಿಚಾರ. ಆಗ ಯಡಿಯೂರಪ್ಪನವ್ರು ಏನ್ ಹೇಳಿದ್ರು, ನೀವೇನ್ ಹೇಳಿದ್ರಿ? ನಿರ್ದೋಷಿಯಾಗಿ ಆ ಮಂತ್ರಿಗಳು ಬರ್ತಾರೆ. ನಾವು ಇನ್ನ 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 ತನಿಖೆ ಕೊಟ್ಟೇ ಇರ್ಲಿಲ್ಲ, ಇನ್ನ ತನಿಖೆ ಕೊಟ್ಟೇ ಇರ್ಲಿಲ್ಲ, ತನಿಖೆ ಕೊಟ್ಟೋಗಿದ್ರು ಇಬ್ಬರು ಮಂತ್ರಿಗಳು. ನಾವು ವಿಧಾನಸೌಧದಲ್ಲಿ ಮಲಗಿದ್ದೋ, ಬಾಕ್ಲಲ್ಲಿ ಮಲಗಿದ್ದೋ. ಆಗ ನೀವು ಇದನ್ನ ಪೊಲೀಸ್ ಆಫೀಸರ್ಸ್ಗೆ ಮೆಸೇಜ್ ಕೊಡ್ಲಿಲ್ವಾ? ಇಡೀ ಸರ್ಕಾರ ಅವರು ನಿರ್ದೋಷಿಯಾಗಿ ಬರ್ತದೆ ಅಂತ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ ಅಂತ ಬರ್ಲಿಲ್ವಾಗ? ಹಂಗೆ ಈ DK Shivakumar ಹೇಳ್ತಾ ಇರೋದು.
ಮುಂದುವರಿಸಿ ಈಗ. ಈಗ ಹಾಗಾದ್ರೆ ಮುಂದುವರಿಸಿ, ಸಂಬಂಧಪಟ್ಟ ಮುಂದುವರಿಸಿ ಈಗ.
ನೀವು ಹೇಳಿ ಸಮರ್ಥನೆ ಮಾಡಿ ನಿಮ್ಗೆ ಓಟ್ ಕೊಟ್ಟಿದಾರಲ್ಲ, ಆ ದಲಿತರು ಅವ್ರು ಇದನ್ನ ಗಮನಿಸ್ತಾ ಇದ್ದಾರೆ ಅನ್ನುವಂಥದ್ದು ಮರಿಬೇಡಿ. ನಿಮ್ಮ ಸ್ಟೇಟ್ಮೆಂಟ್ ಇಲ್ಲಿ ಕೊಟ್ಟು ನೀವು ಮರ್ತು ಎಸ್ಕೇಪ್ ಆಗ್ಲಿಕ್ಕೆ ಆಗೋದಿಲ್ಲ.
ಮುಂದಕ್ಕೆ ಹೋಗುವ.
ಹೊರಗಡೆ ಇದ್ದಾರೆ, ನೀವು ನನ್ನ ಬಾಯಿ ಕಟ್ಟಿಸ್ಬೋದು, ನೀವೆಲ್ಲ ಎದ್ದು ಮಾತಾಡಿ ನಿಮ್ಮ ಧ್ವನಿಯಿಂದ ನನ್ನ ಧ್ವನಿಯನ್ನ ಅಡಗಿಸ್ಬೋದು, ಆದ್ರೆ ಸತ್ಯನ ಮುಚ್ಚಿಡಕ್ಕಾಗಲ್ಲ, ಸತ್ಯನ ಅಡಗಿಸ್ಲಿಕ್ಕೆ ಆಗೋದಿಲ್ಲ, ಬರ್ತದೆ. ನಾನು ಹೇಳೋದು ಇವತ್ತು ಎಂತ ಪರಿಸ್ಥಿತಿ ಆಗ್ತದೆ ಅಧ್ಯಕ್ಷರೇ, ಏನ್ ಪರಿಸ್ಥಿತಿ ಆಗ್ತದೆ ಅಂದ್ರೆ, ಇವತ್ತು CBI ಕೂಡ ತನಿಖೆ ನಡೆಸ್ತಾ ಇದೆ, ಎಲ್ಲಾದ್ರೂ ಇದು ಸುತ್ಕೊಂಡು ಬರ್ತದೆ.
ಈಗ ರಂಗನಾಥ್,
ನಮ್ಮ SIT ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ SIT ಅಧಿಕಾರಿಗಳು ಮುಜುಗರಕ್ಕೀಡಾಗುವ ಹಾಗೆ ಒಂದು ದಿವಸ ನೀವು ಮಾಡ್ತಾ ಇದ್ದೀರಿ. ಅತ್ಯಂತ ಒಳ್ಳೆ ಅಧಿಕಾರಿಗಳು ಮುಜುಗರ ಅನುಭವಿಸಬೇಕಾಗ್ತದೆ. ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತ ನನಗೆ ಮಾಹಿತಿ ಇದ್ದಂತ ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಇನ್ನಾದ್ರೂ ಅದನ್ನ ಕೈ ಬಿಡಬೇಕು. ಫೇರ್ ಆಗಿ ಈಗಾಗಲೇ ಹೇಳಿದ್ರಲ್ಲ, ಫೇರ್ ಆಗಿ ಎನ್ಕ್ವೈರಿ ಆಗಲಿ, ಯಾವನ್ ಬೇಕಾದ್ರೂ ಜೈಲಿಗೆ ಹೋಗ್ಲಿ. ಇದು ನೀವು ತಾಕತ್ತಿನಿಂದ ಹೇಳಿ ಸತ್ಯ ಹೊರಗೆ ಬರ್ತದೆ. ಇಲ್ಲದೇ ಇದ್ರೆ ಅವ್ನು ಮಾಡಲೇ ಇಲ್ಲ, ನಾವು ಹೇಳಿದ್ದು ಅವ್ರು ಹೊರಗೆ ಬರ್ತಾರೆ ಅಂತ ಹೇಳಿದ್ದು. ಅವ್ರನ್ನ ಎನ್ಕ್ವೈರಿ ಮಾಡಬೇಡಿ ಅಥವಾ ಎನ್ಕ್ವೈರಿ ಗುರಿಪಡಿಸಬೇಡಿ ಅಥವಾ ಇನ್ನೊಂದು ನಾವು ಹೇಳಕ್ ಹೋಗಿಲ್ಲ. ಇವತ್ತು ಹೇಳ್ತಾರೆ, ನೀವು ಮೊನ್ನೆ ಕೆಲವರದೆಲ್ಲ ಹೇಳಿದ್ರಿ, ಹಾಕ್ರಲ್ಲ ಜೈಲೊಳಗೆ ತಗೊಂಡು ಹಾಕ್ರಿ, ಉಪ್ಪು ತಿಂದವ್ ನೀರು ಕುಡಿತಾನೆ. ನಾವೆಲ್ಲರೂ ಸಮರ್ಥನೆ ಮಾಡ್ಲಿಕ್ಕೆ ಇದ್ರೆ ಅಧ್ಯಕ್ಷ ಹೇಳ್ಬೇಕು ಇವರು.
ಓಕೆ, ಒಂದು 5 ನಿಮಿಷ ಮುಗಿಸಿ, 5 ಮಿನಿಟ್ಸ್.
ಆದ್ರಿಂದ ನಾನು ಬಹಳ ಹೊತ್ತು ಮಾಡೋದಿಲ್ಲ ಅಧ್ಯಕ್ಷರೇ.
ಅಲ್ಲ, ಆಗ ಅಲ್ಲ, ಮಾತಾಡೋ ಮುಂಚೆ 10 ನಿಮಿಷ ಅಂತ ಹೇಳಿದ್ರಿ,
ಆದ್ರಿಂದ ನನ್ನ ವಿನಂತಿ
ಬೇರೆಯವ್ರು ಮಾತಾಡೋದಿಲ್ಲ ಏನಾಗಾದ್ರೆ ಮತ್ತೆ.
ಇಷ್ಟೇನೆ, ಇವತ್ತು ನೈತಿಕತೆಯ ಪ್ರಶ್ನೆ. ಸರ್ಕಾರ ನೀವು ಹೇಳ್ಬೋದು, ಸಿದ್ದರಾಮಯ್ಯನವರು ಉತ್ತರ ಕೊಡೋದು ಹೇಳ್ಬೋದು, ಏನ್ರಿ ನಂದೇನ್ರಿ ರೋಲ್ ಇದೆ ಅಂತ, ನಾನು ಯಾಕ್ರಿ ಎಲ್ಲರೂ ಮಾತಾಡಿದವ್ರು ಹೇಳಿದ್ರು ನೀವು ರಾಜೀನಾಮೆ ಕೊಡ್ಬೇಕಾಗ್ತದೆ ಅಂತ. ಯಾರ್ಯಾರ ಹಿಂದೆ ರಾಜೀನಾಮೆ ಕೊಟ್ಟು ಅವ್ರ ಇಮೇಜು ಎಷ್ಟು ಜಾಸ್ತಿ ಮಾಡ್ಕೊಂಡ್ರು ಅಂತ ಹೇಳಿ ರಾಮಕೃಷ್ಣ ಹೆಗಡೆ ಅವರಿಂದ ಹಿಡಿದು ಯಾರ್ಯಾರು ಏನ್ ಮಾಡಿದ್ರು ಈ ಕರ್ನಾಟಕ ವಿಧಾನಸಭೆ ಒಳಗಡೆ ದಾಖಲೆ ಇದೆ. ನಾನು ಹಂಗೆ ನಮ್ಮ ಸಿದ್ದರಾಮಯ್ಯನವ್ರು ಹಾಗಾಗ್ಬೇಕು ಅಂತ ನಾನು ಅಪೇಕ್ಷೆ ಪಡೋದು.
ಮೌಲ್ಯಗಳು ಇವತ್ತು ಮೌಲ್ಯಗಳಿಗಾಗಿ ಸಾರ್ವಜನಿಕ ಜನ ನೋಡ್ರೆ
ಪೊಲೀಸ್ ರಿಕ್ರೂಟ್ಮೆಂಟ್ ಸ್ಕ್ಯಾಮ್ ಆದಾಗ, ಪೊಲೀಸ್ ರಿಕ್ರೂಟ್ಮೆಂಟ್ ಸ್ಕ್ಯಾಮ್ ಆದಾಗ ಹೋಮ್ ಮಿನಿಸ್ಟರ್ ಯಾರಿದ್ರು ಅಧ್ಯಕ್ಷ?
ನೋಡ್ರಿ, ನಾನೇ ಎನ್ಕ್ವೈರಿ ಕೊಟ್ಟಿದ್ದು, ನೀವಲ್ಲ.
ಅವತ್ತೆಲ್ಲೋಗಿತ್ತು ಈ ಒಂದು ಕಾಳಜಿ, ಈ ಆತ್ಮಸಾಕ್ಷಿ, ಈ ಪ್ರಜ್ಞೆ?
ನಾನೇ ಎನ್ಕ್ವೈರಿ ಕೊಟ್ಟಿದ್ದು, ಕೇಳಿ ಪರಮೇಶ್ವರ್ ಅವ್ರನ್ನ. ಯಾರೋ ನೀವು ಹಿಡಿದ ಅಲ್ಲ, ನಾನು ಹಿಡಿದಿದ್ದು.
PSI scam ಆದಾಗ, PSI ಸ್ಕ್ಯಾಮ್ ಆದಾಗ ಎಲ್ಲಿ ಕಳೆದು ಹೋಗಿತ್ತು?
IPS ಅಧಿಕಾರಿಗಳನ್ನ ತಗೊಂಡೋಗಿ, ಒಬ್ಬ ಅಧಿಕಾರಿನ ತಗೊಂಡೋಗಿ ಜೈಲೊಳಗೆ ಇಟ್ಟರು ಅವತ್ತು ಎನ್ಕ್ವೈರಿ ಟೀಮ್.
ಎಲ್ಲಿ ಕಳೆದು ಹೋಗಿತ್ತು?
ಏನಿಲ್ಲ ನೋಡ್ರಿ, ನಾನೇ ಎನ್ಕ್ವೈರಿ ಕೊಟ್ಟಿದ್ದು, ನಾನೇ ಎನ್ಕ್ವೈರಿ ಕೊಟ್ಟಿದ್ದು.
ಎಲ್ಲಿ ಕಳೆದು ಹೋಗಿತ್ತು? ಸ್ಕ್ಯಾಮ್ ಆದಾಗ ನೈತಿಕ
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.